ನಮಸ್ಕಾರ. ಶ್ರೀ ಬಸವ ಟಿವಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನಿಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಮಾಡುವ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ಅಕ್ಟೋಬರ್ ಎರಡು ಅಂತಂದರೆ ಗಾಂಧಿ ಜಯಂತಿ ಎಲ್ರಿಗೂ ಗೊತ್ತಿದ್ದೇ ವಿಚಾರ. ಆದರೆ ಈ ವರ್ಷ ಬಹಳ ವಿಶೇಷ. ಹಾಗಾಗಿ ವಿಶ್ವದಾದ್ಯಂತ ಎಲ್ಲ ಕಡೆಗೂ ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಇಂತಹ ಸಮಯದಲ್ಲಾದರೂ ಕೂಡ ಗಾಂಧಿಯನ್ನು ಮರೆತವರು, ಗಾಂಧಿಯ ತತ್ವಗಳನ್ನು ಮರೆತಂಥವರು ಜ್ಞಾಪಿಸ್ಕೊಳ್ಳೇಬೇಕಾದಂಥ ಐದು ತತ್ವಗಳನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಒಂದು ಸತ್ಯ, ಎರಡು ಅಹಿಂಸೆ, ಮೂರು ಶುಚಿತ್ವ, ನಾಲ್ಕು ಸ್ವದೇಶಿ, ಐದು ಸ್ವಾತಂತ್ರ್ಯ. ಇವೆಲ್ಲವೂ ಇದ್ದರೆ ಸ್ವಾತಂತ್ರ್ಯ ಬರುತ್ತೆ ಅಂತ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದಂಥ ಗಾಂಧೀಜಿಯವರು ಸತ್ಯವನ್ನೇ ನುಡಿತಾ ಇದ್ರು. ಕಾರಣ ಏನು ಅಂತಂದರೆ, ಅವರು ಚಿಕ್ಕ ಮಗುವಾಗಿದ್ದಾಗ ಅವರ ತಾಯಿ ಕೋಕಿಲಾ ವ್ರತ ಅಂತ ಮಾಡ್ತಾಯಿದ್ರು. ಅಂದರೆ ಕೋಗಿಲೆ ಬಂದು ಕುಹೂ ಅಂತ ಕೂಗೋವರೆಗೂ ಅವರು ಒಂದು ತೊಟ್ಟು ನೀರನ್ನು ಕೂಡ ಕುಡಿತಾ ಇರಲಿಲ್ಲ. ತಾಯಿ ಉಪವಾಸ ಇರೋದನ್ನು ನೋಡಿ ತುಂಬ ಹಿಂಸೆ ಆದಂಥ ಪುಟ್ಟ ಬಾಲಕ ಗಾಂಧೀಜಿ ಹಿಂದೆ ಹೋಗ್ಬಿಟ್ಟು ಮರದ ಹಿಂದೆ ಬಚ್ಚಿಟ್ಕೊಂಡ್ಬಿಟ್ಟು ಕೂ ಕೂ ಅಂತ ಕೂಗ್ಬಿಟ್ಟು ಓಡೋಡ್ಕೊಂಡು ಬಂದ್ಬಿಟ್ಟು, ಅಮ್ಮ ಕೋಗಿಲೆ ಕೂಗ್ತು, ಕೋಗಿಲೆ ಕೂಗಿತು, ನೀನು ಈಗ ಊಟ ಮಾಡ್ಬೋದು, ನೀನು ತಿಂಡಿ ತಿನ್ಬೋದು, ತಗೋ ಅಮ್ಮ ಅಂತ ಕೊಡೋಕೆ ಹೋಗ್ತಾನೆ. ಆದರೆ ಕರಮ್ಚಂದ್ರ ಈ ಮಾಡಿದಂಥ ಚೇಷ್ಟೆ ಆ ತಾಯಿಗೆ ಗೊತ್ತಾಯ್ತು. ಆಗ ಆ ತಾಯಿ ಮನಸ್ಸು ನೊಂದ್ಬಿಟ್ಟು ಹೇಳ್ತಾಳೆ, ಮಗನೇ, ನೀನು ನಾನು ವ್ರತವನ್ನ ಮುರಿಲಿ ಅಂತ ಮಾಡಿದೀಯ, ಆದರೆ ನನಗೆ ಎಷ್ಟು ದುಃಖ ಮಾಡಿದೀಯ ಅಂದರೆ ಸುಳ್ಳು ಹೇಳಿಬಿಟ್ಟು ನೀನು ಇಂಥ ಸುಳ್ಳು ಹೇಳೋ ಮಗನ ಬದಲು ನನಗೆ ಮಗನೇ ಇಲ್ಲದೆ ಇದ್ದಿದ್ರೆ ಚೆನ್ನಾಗಿತ್ತು, ಎಂಥ ಕರ್ಮ ಇಂಥ ಸುಳ್ಳು ಮಾತಾಡೋ ಮಗ ಹುಟ್ಟಿದ್ನಲ್ಲ ಅಂತ ತಲೆ ಚಚ್ಕೊಳ್ತಾರಂತೆ. ಆ ತಾಯಿ ದುಃಖಪಟ್ಟು ಪರಿತಪಿಸೋದನ್ನು ನೋಡಿದಂಥ ಗಾಂಧೀಜಿಯವರ ಮನಸ್ಸು ಪರಿವರ್ತನೆ ಆಗಿ ಅವತ್ತಿಂದ ನಾನು ಯಾವತ್ತೂ ಕೂಡ ಸುಳ್ಳು ಹೇಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದವರು ತಮ್ಮ ಬದುಕಿನಾದ್ಯಂತ ಅವರು ಸತ್ಯವನ್ನೇ ನುಡಿದರು, ಸತ್ಯಾಗ್ರಹವನ್ನೇ ಮಾಡಿದರು, ಎಲ್ಲವೂ ಕೂಡ ಸತ್ಯದಿಂದ ನಡೀತಾ ಇದ್ರು. ಹಾಗಾಗಿ ನಮ್ಮ ದೇಶಕ್ಕೆ ಇವತ್ತಿಗೆ ಬೇಕಾಗಿರೋದು ಸತ್ಯ ನುಡಿಯುವಂಥ ಜನ, ಸತ್ಯಾಗ್ರಹಿಗಳು, ಸತ್ಯಕ್ಕಾಗಿ ಹೋರಾಡುವಂಥವರು, ಸತ್ಯವನ್ನೇ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂಥವ್ರು. ಈ ಸತ್ಯ ಅನ್ನೋದು ಬಹಳ ಮುಖ್ಯ. ಇನ್ನು ಈ ಸತ್ಯ ಅಂತಂದಾಗ ನಾವು ಕೇವಲ ಗಾಂಧೀಜಿ ಹೇಳಿದ್ರಂತಲ್ಲ, ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಶರಣರು ಕೂಡ ಹೇಳ್ತಾರೆ. ಅದರಲ್ಲೂ BASAVANNA ಹೇಳ್ತಾನೆ, ದೇವಲೋಕ ಮರ್ತೆ ಲೋಕವೆಂಬುದು ಬೇರಿಲ್ಲ ಕಾಣಿರೋ, ದೇವಲೋಕ ಮರ್ತೆ ಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವನ್ನು ನುಡಿಯುವುದೇ ದೇವಲೋಕ, ಮಿಥ್ಯವನ್ನು ನುಡಿಯುವುದೇ ಮರ್ತೆ ಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಕ, ಕೂಡಲ ಸಂಗಮ ದೇವ ಅಂತ. ಅಂದರೆ ನಮ್ಮ ಗಾಂಧೀಜಿಗಿಂತಲೂ ಒಂದು ನೂರು ಹೆಜ್ಜೆ ಮುಂದೆ ಹೋಗಿ ವಿಶ್ವಗುರು ಆದಂಥ ಬಸವಣ್ಣನವರು ದೇವಲೋಕ ಮರ್ತ್ಯಲೋಕ ಅನ್ನೋದು ಸ್ವರ್ಗ ನರ್ಕ ಅಂತ ಎರಡು ಬೇರೆ ಬೇರೆ ಇಲ್ಲ. ಎಲ್ಲಿ ಸತ್ಯವನ್ನು ನುಡಿತಾರಲ್ಲ ಅಲ್ಲೇ ದೇವಲೋಕ, ಅದೇ ಸ್ವರ್ಗ ಆಗುತ್ತೆ. ಎಲ್ಲಿ ಮಿಥ್ಯ ಅಂತಂದರೆ ಸುಳ್ಳು ಹೇಳ್ತಾರಲ್ಲ ಅದೇ ಮರ್ತ್ಯಲೋಕ ಆಗತ್ತೆ. ಸುಳ್ಳು ಹೇಳೋದೇ ಸತ್ತಾಗೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಕ ಅಂತಾರೆ. ಹಾಗಾಗಿ ನಾವು ಆಚಾರವಂತರಾಗಿ ವಿಚಾರವಂತರಾಗಿ ಸತ್ಯ ಮಾರ್ಗದಲ್ಲಿ ನಡಿಬೇಕು ಅಂತ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದರು. ಅದನ್ನೇ ಮುಂದೆ ನಮ್ಮ ಗಾಂಧೀಜಿಯವರು ಕೂಡ ಪ್ರತಿಪಾದಿಸಿದರು. ಒಂದು ಸಲ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಾಗಿತ್ತು. ಆವಾಗ ಬೆಳಗಾವಿ ಅಧಿವೇಶನದಲ್ಲಿ ನೀವು ಆ ಜನರಿಗೆ ಏನಾದರೂ ಸಂದೇಶ ಕೊಡಿ ಅಂತ ಗಾಂಧೀಜಿಯವರಿಗೆ ನಮ್ಮ ಹರ್ಡೇಕರ್ ಮಂಜಪ್ಪನವ್ರು ಕೇಳ್ತಾರೆ. ಆವಾಗ ಇವ್ರು ಹೇಳ್ತಾರೆ, ಇಡೀ ವಿಶ್ವಕ್ಕೆ ಮಾದರಿಯಾದಂಥ, ವಿಶ್ವಕ್ಕೆ ಗುರುವಾದಂಥ ಬಸವಣ್ಣನವರ ಪುಣ್ಯ ಭೂಮಿಯಪ್ಪ, ಇಂಥ ಬಸವ ತತ್ವವನ್ನು ಪಾಲಿಸುವಂಥ ಜನರಿಗೆ ನಾನೇನು ಸಂದೇಶ ಕೊಡಬೇಕು ಅಂತ ಕೇಳ್ತಾರೆ. ಇಲ್ಲಿ ಗಾಂಧೀಜಿಯವರ ವಿನಯ ನೋಡಬೇಕು. ಅಷ್ಟೇ ಅಲ್ಲ, ಸತ್ಯದ ಬಗ್ಗೆ, ಅಹಿಂಸೆಯ ಬಗ್ಗೆ ಅಪಾರವಾದ ನಂಬಿಕೆ ಇರುವಂಥವ್ರು ಅವರು. ಬಸವಣ್ಣನವರ ದೈವೇ ಧರ್ಮದ ಮೂಲವನ್ನು ಕೂಡ ಅಹಿಂಸೆ ಮಾಡಬಾರ್ದು, ಕೊಲೆ ಮಾಡುವವನೇ ಮಾದಿಗ ಅಂತ ಹೇಗೆ ಹೇಳ್ತಾರಲ್ಲ, ಅದನ್ನು ಅವರು ಅರ್ಥ ಮಾಡ್ಕೊಂಡಿದ್ರು. ಹಾಗಾಗಿ ಬಸವ ತತ್ವವನ್ನು ಕೂಡ ಅವರು ಪಾಲಿಸ್ತಾ ಇದ್ರು ಅನ್ನೋದನ್ನ ನಾವು ಮರಿಬಾರ್ದು. ಅಹಿಂಸೆ ಅಂತಂದಾಗ ಹಿಂಸೆ ಮಾಡೋದ್ರ ಬಗ್ಗೆ ಬಹಳ ಚೆನ್ನಾಗಿ ನಮ್ಮ ಅಕ್ಕ ಮಹಾದೇವಿ ಹೇಳ್ತಾಳೆ. ಜಾಲಗಾರನ ಬಂದು ಒಂದು ಬಲೆ ಹಾಕಿ ಮೀನುಗಳನ್ನು ಸಿಕ್ಕಾಗ ಹಿರಿ ಹಿರಿ ಹಿಗ್ತಾನಂತೆ. ಆದರೆ ತನ್ನ ಮನೆಯಲ್ಲಿ ಒಂದು ಮಗು ಸತ್ತರೆ ಅವನು ಪಡಬಾರದು ಕಷ್ಟಪಟ್ಟು ಅಷ್ಟು ದುಃಖಪಟ್ಟು ಉರುಳಾಡಿ ಅಳ್ತಾನಂತೆ. ಇದು ಜಗಕ್ಕೆ ನಗೆಪಾಟಲು ಅಂತ ಹೇಳ್ತಾರೆ. ಹಾಗಾಗಿ ಹಿಂಸೆ ಮಾಡದವರೇ ಅವರು ಒಳ್ಳೆಯವರು. ಈ ಹಿಂಸೆ ಮಾಡಬಾರ್ದು ಅಂತನ್ನೋದಕ್ಕೆ ಅತ್ಯಂತ ಉತ್ತಮ ಉದಾಹರಣೆ ಅಂತಂದರೆ ಅಹಿಂಸೆಯ ಪರಮೋಧರ್ಮ ಅನ್ನುವಂಥ ಈ ನಮ್ಮ ಸನಾತನ ಧರ್ಮವನ್ನು ಪರಿಪಾಲಿಸಿಕೊಂಡು ಬಂದಂಥ ನಮ್ಮ ದೇಶದಲ್ಲಿ ಯುದ್ಧ ಮಾಡದೆ ಖಡ್ಗ ಹಿಡಿದನೆ ನಾವು ಸ್ವತಂತ್ರವನ್ನು ಪಡೆದಿದ್ದು ಕೂಡ ಈ ಅಹಿಂಸೆಯ ಮಾರ್ಗದಿಂದಲೇ, ಅಸಹಾಯಕಾರದ ಮಾತ್ ಮಾತಿನಿಂದಲೇ. ಆದರೆ ಅದರ ಜೊತೆಗೆ ಸ್ವಚ್ಛತೆ ಬಗ್ಗೆ ಕೂಡ ಅವರು ಕಾಳಜಿ ವಹಿಸ್ತಾ ಇದ್ರು. ಹಾಗಾಗಿ ಇವತ್ತು ಮೋದಿಜಿಯವರು ಕೂಡ ಅವರು ನೂರ ಐವತ್ತನೇ ವರ್ಷದ ಹೊತ್ತಿಗೆ ಇಡೀ ಭಾರತದ ಎಲ್ಲ ಜನರಿಗೂ ಕೂಡ ಶೌಚಾಲಯಗಳು ಇರಬೇಕು, ಅವರು ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿದರು. ಶುಚಿತ್ವ ಶೌಚಾಲಯ ಅಂದಾಗ ನನಗೆ ಒಂದು ನೆನಪಾಗತ್ತೆ. ಗಾಂಧೀಜಿಯವರು ಸ್ವತಃ ತಮ್ಮ ಹೆಂಡತಿ ಕಸ್ತೂರ್ಬಾ ಅವ್ರಿಗೆ ಶೌಚಾಲಯವನ್ನು ತೊಳೆಯೋಕ್ಕೆ ಹೇಳ್ತಾರೆ. ಆಗಿನ ಕಾಲದಲ್ಲಿ ಭಂಗಿಯನ್ನವರು ಬಂದು ಮಾಡ್ತಾಯಿದ್ರು. ಆ ಭಂಗಿಗಳನ್ನು ಕೀಳಾಗಿ ಕಾಣೋದು ಸರಿಯಲ್ಲ ಅಂತ ಗಾಂಧೀಜಿಯವರ ತತ್ವ ಆಗಿತ್ತು. ಆದರೆ ಕಸ್ತೂರ್ಬಾ ಅವ್ರಿಗೆ ಎಲ್ಲೋ ಒಂದು ಕಡೆಗೆ ಬೇಜಾರಾಗೋದು, ಆದರೂ ಗಂಡನ ಮಾತು ಕೇಳೋಕ್ಕೆ ಅವರು ಶುಚಿ ಮಾಡ್ತಾಯಿದ್ರು. ಸಾಬರ್ಮತಿ ಆಶ್ರಮದಲ್ಲೂ ಕೂಡ ಅಲ್ಲಿ ಆ ಶೌಚಾಲಯವನ್ನು ಶುಚಿ ಮಾಡೋಕ್ಕೆ ವಾಲಂಟಿಯರ್ಸು ಇದ್ದರು. ಒಂದು ಸಲ ಗಾಂಧೀಜಿಯವ್ರು ಹೋಗಬೇಕಾದ್ರೆ ಒಬ್ಬ ಹುಡುಗ ಬಂದ್ಬಿಟ್ಟು ನಮಸ್ತೆ ಗಾಂಧೀಜಿ ಅಂತ ನಮಸ್ಕಾರ ಮಾಡ್ತಾನೆ. ಅದಕ್ಕೆ ಇವ್ರು ಕೇಳ್ತಾರೆ, ಯಾರಪ್ಪ ನೀವು, ಏನು ಮಾಡ್ತಾ ಇದ್ದೀರಿ ಇಲ್ಲಿ ಅಂತ. ನಾನು ಇಲ್ಲಿ ಶೌಚಾಲಯಗಳದೆಲ್ಲ ಶುಚಿ ನೋಡ್ಕೊಳ್ತಾ ಇದ್ದೀನಿ, ಸ್ವಚ್ಛತೆ ಕಾಪಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಗಾಂಧೀಜಿಯವರು ಭಾಳ ಖುಷಿ ಪಟ್ಕೊಂಡು ಅವನ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು, ಬಹುತ್ ಅಚ್ಚಾ ಕಾಮ್ ಕರ್ ರಹೇ ಹೋ, ಹಮ್ ಇದರ್ ಏಕ್ ಇನ್ಸ್ಪೆಕ್ಟರ್ ಕೋ ರಖಾ ಹೈ ಅಂತಾರೆ. ನೀವು ಕೆಲಸ ಚೆನ್ನಾಗಿ ಶುಚಿಯಾಗಿ ಮಾಡ್ತಿದ್ದೀರೋ ಇಲ್ವೋ ಅಂತ ನೋಡೋಕ್ಕೆ ಒಬ್ಬ ಇನ್ಸ್ಪೆಕ್ಟರ್ನ ಇಟ್ಟಿದ್ದೀನಿ ಅಂತಂತಾರೆ. ಏನು ಇನ್ಸ್ಪೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಅವನಿಗೆ ಗೊತ್ತಾಗದೆ ಇನ್ಸ್ಪೆಕ್ಟರ್ ಕಹಾ ಹೈ ಅಂತ ಕೇಳ್ತಾರೆ. ಅದಕ್ಕೆ ಗಾಂಧೀಜಿ ನಕ್ಬಿಟ್ಟು ಮುಗುಳ್ನಗೆ ಜೊತೆಗೆ ಹೇಳ್ತಾರೆ, ಇನ್ಸ್ಪೆಕ್ಟರ್ ಯಾರೂ ಅಲ್ಲ, ನೊಣನೇ ಇನ್ಸ್ಪೆಕ್ಟರು ಅಂತ. ಎಲ್ಲಿ ಗಲೀಜಿರುತ್ತೋ ಅಲ್ಲಿ ನೊಣ ಬರುತ್ತೆ, ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ಇರೋದಿಲ್ಲ. ಅದನ್ನೇ ಸರ್ವಜ್ಞ ಹೇಳ್ತಾನಲ್ಲ, ಗಂಧ ತೇಯುವಲ್ಲಿ ಒಂದು ನೊಣವ ಕಾಣೆ, ಸಂಧಿಸಿ ಮಾಡುವ ಮಾಡುವಲ್ಲಿ ನೂರು ನೊಣವ ಕಾಣೆ ಸರ್ವಜ್ಞ ಅಂತ. ಹಾಗಾಗಿ ಇಲ್ಲಿ ಎಲ್ಲಿ ಗಲೀಜಿರುತ್ತೋ ಅಲ್ಲಿ ನೊಣ ಇರುತ್ತೆ, ಆ ನೊಣನೇ ಇನ್ಸ್ಪೆಕ್ಟರು ಅಂತ ಗಾಂಧೀಜಿ ಹೇಳಿಬಿಟ್ಟು ನಕ್ಬಿಟ್ಟು ಆ ಹುಡುಗನಿಗೆ ಶುಚಿ ಮಾಡಕ್ಕೆ ಹೇಳ್ತಾರೆ. ಇವತ್ತಿಗೆ ಗೊತ್ತಾಗಿದೆ ಶುಚಿತ್ವವೇ ದೈವತ್ವ. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ರೋಗ ರುಜಿನಗಳು ಕಡಿಮೆ ಇರುತ್ತೆ. ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ಗ್ಯಾಸ್ಟ್ರೋಎಂಟ್ರೈಟಿಸು ಮತ್ತು ವಾಂತಿ ಭೇದಿಗಳು ಕಾಯಿಲೆಗಳು ಕೂಡ ಕಡಿಮೆ ಆಗುತ್ತೆ. ನಮ್ಮ ದೇಶದ ಜನಸಂಖ್ಯೆ ಒಂದು ನೂರ ಮೂರು ಕೋಟಿ, ಆದರೆ ನಮ್ಮ ದೇಶದಲ್ಲಿ ನಾನ್ನೂರು ಕೋಟಿ ಸಲ ಭೇದಿ ಒಂದು ದಿನಕ್ಕೆ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಕಾರಣ ಅಂತಂದರೆ ಕುಡಿಯೋ ನೀರು, ಸೇವಿಸೋ ಆಹಾರ ಶುಚಿಯಾಗಿ ಇರದೇ ಇರೋದು, ಕೈ ಶುಚಿಯಾಗಿ ತೊಳ್ಕೊಳ್ಳದೇ ಇರೋದು. ಎಲ್ಲಿ ನಾವು ಕೈ ಬಾಯಿ ಶುದ್ಧವಾಗಿರುತ್ತೋ ಅಲ್ಲಿ ಕಾಯಿಲೆಗಳು ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಶುಚಿತ್ವದ ಬಗ್ಗೆ ಬಹಳ ಗಮನ ಕೊಡಬೇಕು. ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ಆರೋಗ್ಯ ತಾನಾಗೇ ಇರುತ್ತೆ. ಆದ್ದರಿಂದ ಸ್ವಚ್ಛ ಭಾರತ್, ಸ್ವಸ್ಥ ಭಾರತ್, ಶ್ರೇಷ್ಠ ಭಾರತ್. ನಮ್ಮ ದೇಶ ಶ್ರೇಷ್ಠ ಆಗಬೇಕಂದ್ರೆ ಮೊದಲು ಶುಚಿತ್ವ ಇರಬೇಕು, ಅಲ್ಲಿ ಸ್ವಚ್ಛತೆ ಇರಬೇಕು. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಸ್ವಾಸ್ಥ್ಯ ಅಂದರೆ ಆರೋಗ್ಯ ಇರುತ್ತೆ. ಆರೋಗ್ಯ ಎಲ್ಲಿ ಇರುತ್ತೋ ಅಲ್ಲಿ ನಾವು ಕಾಯಕ ಯೋಗಿಗಳಾಗ್ತೀವಿ, ಕೆಲಸ ಮಾಡ್ತೀವಿ, ಹೆಚ್ಚೆಚ್ಚು ದೇಶಕ್ಕೆ ಉತ್ಪಾದನೆ ಆಗತ್ತೆ, ಇದರಿಂದ ದೇಶ ಕೂಡ ಶ್ರೇಷ್ಠ ಆಗತ್ತೆ ಅಂತ. ಹಾಗಾಗಿ ಶುಚಿತ್ವವೇ ದೈವತ್ವ ಅಂತ ಎಲ್ಲರೂ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ದೇಶದಲ್ಲಿ ಇವತ್ತು ಎಲ್ಲಂದರೆ ಅಲ್ಲಿ ಕಸ ಎಸೆಯೋದ್ರಿಂದ, ಎಲ್ಲಂದರೆ ಅಲ್ಲಿ ಇರುವೆಗಳು, ಇರುವೆಗಳಿಗಿಂತಲೂ ಈ ಇಲಿಗಳು ಬ ಇರೋದ್ರಿಂದ ಲೆಪ್ಟೋಸ್ಪೈರೋಸಿಸು ಅಂಥ ಕಾಯಿಲೆ ಇಂಥ ಕಾಯಿಲೆ ಪಡಬಾರ್ದ ಕಾಯಿಲೆಗಳನ್ನು ಪಡ್ತಾ ಇದ್ದಾರೆ. ಸೊಳ್ಳೆಗಳಿಂದ ಡೆಂಗಿ, ಮಲೇರಿಯಾ, ಚಿಕನ್ ಗುನಿಯಾ ಅಂಥ ಕಾಯಿಲೆಗಳು ಬರ್ತಾ ಇದೆ. ಇವೆಲ್ಲವೂ ಕೂಡ ಎಲ್ಲಿ ಶುಚಿತ್ವ ಇರೋದಿಲ್ವೋ ಅಲ್ಲಿ ಬರುತ್ತೆ. ಹಾಗಾಗಿ ನಾವು ಕಾಯಿಲೆಯಿಂದ ರೋಗಗ್ರಸ್ತರಾಗಬಾರ್ದು ಅಂದರೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೇಬೇಕು. ಈ ವರ್ಷದ ಗಾಂಧಿ ಜಯಂತಿ ದಿನ ಬನ್ನಿ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ, ಸ್ವಚ್ಛತೆಯನ್ನು ಕೇವಲ ನಮ್ಮ ಮನೆಯಲ್ಲಿ ಅಲ್ಲ, ಸುತ್ತಮುತ್ತಲು ನಮ್ಮ ಇಡೀ ದೇಶವನ್ನು ಸ್ವಚ್ಛವನ್ನು ಕಾಪಾಡೋಣ. ಎಲ್ಲಿ ಅಂದರೆ ಅಲ್ಲಿ ಕಸ ಎಸೆಯೋದು, ಈ ಪ್ಲಾಸ್ಟಿಕ್ಕನ್ನು ಎಸೆಯೋದು ಅಥವಾ ಆಹಾರವನ್ನು ಎಸೆಯೋದು, ಹೀಗೆ ಮಾಡಿದಾಗ ಬೀದಿ ನಾಯಿಗಳಿಗಾಯಿತು, ಕಾಗೆಗಳಿಗಾಯಿತು, ಎಲ್ಲವಕ್ಕೂ ಕೂಡ ಕಾಯಿಲೆ ಬರೋ ಹಾಗೆ ಮಾಡ್ತಾ ಇದ್ದೀವಿ. ಅದನ್ನು ಬಿಡೋಣ. ಇನ್ನು ಶುಚಿತ್ವದಿಂದ ಸ್ವದೇಶಿಗೆ ಹೋದಾಗ ನಾವು ಅಂದ್ಕೊಳ್ತೀವಿ ಸ್ವದೇಶಿ ಅಂತ ಅನ್ನೋದು ಇದು ಕೇವಲ ನಮ್ಮ ಮಹಾತ್ಮ ಗಾಂಧಿಯವರು ಹೇಳಿದ್ದು ಅಂತ. ಆ ಸ್ವದೇಶಿ ಅಂತ ಅಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು, ಸ್ವದೇಶಿ ಯಾವುದಕ್ಕೆ? ಸ್ವದೇಶಿ ಕೇವಲ ಆ ಬಟ್ಟೆ ತೊಡೋದು, ನಮ್ಮ ದೇಶದ ಬಟ್ಟೆ ತೊಡೋದು ಅಷ್ಟೇ ಅಲ್ಲ, ನಮ್ಮ ದೇಶದ ಒಂದು ಆರ್ಥಿಕ ವ್ಯವಸ್ಥೆಗೆ ಮಾತ್ರ ಸ್ವದೇಶಿ ಅಂತಲ್ಲ. ಸ್ವದೇಶಿ ಅನ್ನೋದನ್ನು ಎಲ್ಲದಕ್ಕೂ ಅನ್ವಯಿಸುತ್ತೆ. ಸ್ವದೇಶಿ ನಮ್ಮ ವಿಚಾರವಂತಿಕೆಯಲ್ಲಿ, ನಮ್ಮ ಧರ್ಮದ ಆಚರಣೆಗಳಲ್ಲಿ, ನಮ್ಮ ಆಚಾರ ವಿಚಾರಗಳಲ್ಲಿ. ಅದಕ್ಕೆ ಇರಲಿ ನಮ್ಮ ಆಚಾರದಲ್ಲಿ ವಿಚಾರ, ಇರಲಿ ನಮ್ಮ ವಿಚಾರದಲ್ಲಿ ವಿದ್ವತ್ತು, ಇರಲಿ ನಮ್ಮ ವಿದ್ವತ್ತಿನಲ್ಲಿ ವಿವೇಕ, ಇರಲಿ ನಮ್ಮ ವಿವೇಕದ ಜೊತೆಗೆ ಹೃದಯ ವಿಶಾಲತೆ. ಎಲ್ಲಿ ಇವು ಎಲ್ಲವೂ ಇರುತ್ತೋ ಅಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಈ ಸ್ವದೇಶ ಅಂದರೆ ನಮ್ಮ ದೇಶದ ಭಕ್ತಿ, ದೇಶ ಪ್ರೇಮ ಅಂತಂದಾಗ ನಾವು ಸಕಲೇಶ ಮಾದರ್ಸರ ಒಂದು ವಚನವನ್ನು ನೆನಪು ಮಾಡ್ಕೊಳ್ಬಹುದು. ಇದಿರೆನ್ನ ಹಳೆಯುವವರು ಮತಿಯ ಬೆಳಗುವವರು. ಯಾರು ನಮ್ಮನ್ನು ಎದುರುಗಡೆಗೆ ಬೈತಾರಲ್ಲ ಅವರು ನಮ್ಮ ಮತಿ ಅಂದರೆ ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡ್ತಾರೆ ಅಂತ. ಮನದ ಕಾಳಿಕೆಯ ಕಳೆಯವರನ್ನ ನೆಂಟರು ಅಂತ. ನನ್ನ ಮನಸ್ಸಿನ ಕಳಂಕವನ್ನು ಅಥವಾ ಕಾಳಿಕೆಯನ್ನು, ಕಪ್ಪನ್ನು ತೊಳೆಯುವಂಥ ನನ್ನ ನೆಂಟರು ಅಂತ ಹೇಳ್ತಾರೆ. ದುರಾಚಾರದಲ್ಲಿ ನಡೆಯುವವರು ಕನ್ನಡಿಯನಿಗೆ ಅಂತ. ಯಾರು ಕುಡಿದು ತಿಂದು ಕೆಟ್ಟದ್ದು ಮಾಡಿಕೊಂಡು, ಸುಳ್ಳು ಹೇಳ್ಕೊಂಡು, ದಗಾಬಾಜಿ ಮಾಡಿಕೊಂಡು, ಲಂಚ ವಂಚನೆ ಮಾಡ್ಕೊಂಡಿರ್ತಾರಲ್ಲ, ಅವರು ಕನ್ನಡಿ ಹಾಗೆ ನಮಗೆ ಹೀಗೆ ಮಾಡಬೇಡ, ನೀವು ಹೀಗಾಗಬಾರ್ದು ಅಂತ ತೋರಿಸ್ಕೊಡುವಂಥವ್ರು ಅಂತ ಹೇಳ್ತಾರೆ. ಹೇಯೋಪಾದಿಯ ತೋರುವರು ಅಂತ, ಸರಿಯಾದ ಮಾರ್ಗವನ್ನು ತೋರಿಸ್ತಾರಂತೆ. ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ ಅಂತಂದರೆ, ತಾವೇನು ಮಾಡ್ತಾ ಇದ್ದೀರಿ ಅನ್ನೋದ್ರ ಕಡೆಗೆ ಗಮನ ಇಲ್ಲ, ಇನ್ನೊಬ್ಬರ ಕಡೆಗೆ ಬೆರಳು ಮಾಡಿ ತೋರಿಸಿ, ನೋಡಿ ನಮ್ಮ ದೇಶ ಇಷ್ಟು ಗಲೀಜು, ನೋಡು ನಮ್ಮ ದೇಶದಲ್ಲಿ ಇಷ್ಟು ಕರಪ್ಷನ್ನು, ಭ್ರಷ್ಟಾಚಾರ ಇಷ್ಟು, ಅತ್ಯಾಚಾರ ಇಷ್ಟು, ಅಯ್ಯೋ ಈ ದೇಶನ ಸರಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳುವಂಥ ಜನರೇ ಹೆಚ್ಚಾಗಿದ್ದಾರೆ. ಅಂಥದ್ರಲ್ಲಿ ಸಕಲೇಶ ಮಾದರಸ ಹೇಳ್ತಾರೆ, ಇದು ಕಾರಣ ನಾನು ಅನ್ಯ ದೇಶಕ್ಕೆ ಹೋಗೆನು ಅಂತಾರೆ. ಜನ ಹೀಗೆ ಹೀಯಾಳಿಸ್ತಾರೆ, ಜನ ಹೀಗೆ ಅವಮಾನ ಮಾಡ್ತಾರೆ ಅಂತ ನಾನು ಬೇರೆ ದೇಶಕ್ಕೆ ಹೋಗೋದಿಲ್ಲ ಅಂತ ದೇಶಪ್ರೇಮವನ್ನು ಮೆರೀತಾರೆ ಸಕಲೇಶ ಮಾದರಸರು. ಸಕಲೇಶ್ವರ ದೇವರ ತೊರೆಯೇನು ಅಂತ ಅಂದರೆ ನನ್ನ ಧರ್ಮ, ನನ್ನ ರೀತಿ ನೀತಿಗಳನ್ನು ಬಿಟ್ಟು ನಾನು ಅನ್ಯ ದೇಶಕ್ಕೆ ಹೋಗೋದಿಲ್ಲ ಅಂತ ಸಕಲೇಶ ಮಾದರಸರು ಹೇಳ್ತಾರೆ. ಅಂದರೆ ಆವಾಗಲೇ ಮಾತ್ರ ಈ ಸ್ವದೇಶಿ ಮೂಮೆಂಟನ್ನು ಗಾಂಧೀಜಿಯವರು ಪ್ರಾರಂಭ ಮಾಡಿದ್ರು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಈ ಸ್ವದೇಶದ ಪ್ರೇಮದ ಬಗ್ಗೆ ನಮ್ಮ ಶರಣರು ಕೂಡ ಹೇಳಿದ್ರು. ಇನ್ನು ಸ್ವದೇಶಿ ಅಂತಂದಾಗ ಕೇವಲ ನಾವು ಉಡು ತೊಡುವುದು ಬಟ್ಟೆ ಅಷ್ಟೇ ಅಲ್ಲ. ಇವತ್ತಿಗೆ ಗೊತ್ತಾಗಿದೆ, ಯಾರು ನೈಲಾನ್ ಬಟ್ಟೆ ಬಟ್ಟೆ ಹಾಕ್ಕೊಳ್ತಾರಲ್ಲ ಅದರಿಂದ ಆರೋಗ್ಯಕ್ಕೂ ಹಾಳಾಗತ್ತೆ, ಸ್ಕಿನ್ ಅಲರ್ಜಿನೂ ಬರುತ್ತೆ, ಅದ್ರ ಜೊತೆಗೆ ಅದು ನಾಶನೂ ಆಗೋದಿಲ್ಲ. ಇನ್ನೂರು ವರ್ಷ ಆದರೂ ಕೂಡ ಆ ನೈಲಾನ್ಗಳು ಹೋಗೋದಿಲ್ಲ. ಹಾಗಾಗಿ ಮೋದಿಜಿಯವರು ಖಾದಿಯ ಬಗ್ಗೆ ಹೆಚ್ಚು ಒತ್ತಡ ಕೊಟ್ಟಿದ್ದಾರೆ, ಒತ್ತು ಕೊಡ್ತಾ ಇದ್ದಾರೆ. ಯಾರು ಖಾದಿ ಅಂದರೆ ನಮ್ಮ ಬಟ್ಟೆಯಲ್ಲಿ ನಾವು ಯಾವತ್ತೂ ಕೂಡ ಈ ಕಾಟನ್ನಿಂದ, ಹತ್ತಿಯಿಂದ ಮಾಡಿದಂಥ ಬಟ್ಟೆಯನ್ನು ಹಾಕ್ಕೊಂಡಿದ್ದೆ ಆದರೆ ಅದು ಆರೋಗ್ಯಕ್ಕೆ, ನಮ್ಮ ಚರ್ಮಕ್ಕೆ ಬಹಳ ಒಳ್ಳೆಯದು. ಅದು ಅಂಥ ಉತ್ತಮವಾದಂಥ ನಮ್ಮ ದೇಶದಲ್ಲಿ ಉತ್ಪತ್ತಿಯಾದಂಥ ಬಟ್ಟೆಯನ್ನು ನಾವು ತೊಟ್ಟಿದ್ದೆ ಆದರೆ ಈ ವಿದೇಶ ವಿನಿಮಯದಲ್ಲಿ ಆಗದಂಥ ತಾರತಮ್ಯದಿಂದ ನಮ್ಮ ದೇಶದ ನೇಕಾರರಿಗೆ ಆಗುವಂಥ ತೊಂದರೆಗಳು ಕಡಿಮೆ ಆಗತ್ತೆ, ಅವರ ನಷ್ಟವನ್ನು ನಾವು ಭರಿಸ್ಬೋದು. ಹಾಗಾಗಿ ವಿದೇಶದ ಮೋಹಕ್ಕೆ ಹೋಗದೆ ಆ ಬಟ್ಟೆಯನ್ನು ತಗೊಳ್ಳದೆ ನಮ್ಮ ದೇಶದ ಬಟ್ಟೆಯನ್ನೇ ತಗೊಳ್ಬೇಕು ಅಂತ ಗಾಂಧೀಜಿಯವರು ಹೇಳಿದರು. ಇವತ್ತಿಗೂ ಕೂಡ ನಾವು ಅದನ್ನು ಮಾಡಿದ್ದೇ ಆದರೆ ನಮ್ಮ ದೇಶದ ನೇಕಾರರಿಗೂ, ದೇಶದ ಇತರಿಗೂ, ಹತ್ತಿ ಬೆಳೆಯುವಂಥ ರೈತರಿಗೂ ಕೂಡ ಒಳ್ಳೆಯದಾಗತ್ತೆ. ಬನ್ನಿ ನಾವೆಲ್ಲರೂ ಈ ಸ್ವದೇಶಿ ಮೂಮೆಂಟಲ್ಲಿ ಒಂದಾಗೋಣ. ಅಷ್ಟೇ ಅಲ್ಲ, ಸ್ವದೇಶಿ ಅಂತಂದರೆ ಕೇವಲ ಹಾಕೊಳ್ಳೋ ಬಟ್ಟೆ ಅಥವಾ ದೇಶ ಪ್ರೇಮ ಅಷ್ಟೇ ಅಲ್ಲ, ಅದು ನಮ್ಮ ದೇಶದಲ್ಲಿ ಇರುವಂಥ ಧರ್ಮ, ಅದರ ಬಗ್ಗೆ ಕೂಡ ನಮಗೆ ಆದರ ಇರಬೇಕು. ಎಲ್ಲಿ ನಮ್ಮ ದೇಶದ ಸಂಸ್ಕೃತಿ, ಸನಾತನ ಧರ್ಮ, ನಮ್ಮ ಶರಣ ಸಂಸ್ಕೃತಿ ಅದನ್ನು ನಾವು ಅಳವಡಿಸಿಕೊಂಡಿದ್ದೆ ಆದರೆ ವಿದೇಶಿಗರನ್ನು ನೋಡಿ ಅದು ಮಂಗಗಳ ಹಾಗೆ ವಿದೇಶಗಳನ್ನು ನೋಡಿಕೊಂಡು ನಾವು ಇಂಥ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ಒಂದು ಕಾಲಕ್ಕೆ ಎಲ್ಲೋ ಒಂಚೂರು ಬಟ್ಟೆ ಹರಿದ್ರೆ ಅಯ್ಯೋ ಯಾರಾದರೂ ನೋಡ್ತಾರೆ ಏನು ಮಾಡೋದು ಅಂತ ಒಬ್ಬ ದೊಡ್ಡ ಸಾಹಿತಿಗಳು ತಮ್ಮ ಅತ್ಯಂತ ಬೇಕಾದವರ ಮದುವೆಗೆ ಹೋಗಬೇಕು ಅಂತ ಹೇಳಿರ್ತಾರೆ ಹೆಂಡತಿಗೆ, ನನಗೆ ಬೇರೆ ಕೆಲಸ ಇದೆ, ತುಂಬ ಅರ್ಜೆಂಟು, ನೀನು ಮದುವೆಗೆ ಹೋಗ್ಬಾ ಅಂತ. ಮನೆಗೆ ಬಂದು ನೋಡ್ತಾರೆ, ಹೆಂಡತಿ ಮದುವೆಗೆ ಹೋಗಿರೋದಿಲ್ಲ, ಮಗನನ್ನು ಕಳಿಸಿರ್ತಾರೆ. ಯಾಕೆ ಅಷ್ಟು ಹೇಳಿದ್ರು ಹೋಗ್ಲಿಲ್ವಾ, ತುಂಬ ಬೇಕಾದವರು ಯಾಕೆ ಹೋಗ್ಲಿಲ್ಲ ಅಂತ ಕೇಳ್ತಾರೆ. ಆವಾಗ ಅವಳು ಏನೂ ಮರೆಮಾಚದೆ ಗಂಡನಿಗೆ ಹೇಳ್ತಾರೆ, ದೊಡ್ಡ ಸಾಹಿತಿ ಹೆಸರು ಮಾಡಿದಂಥವ್ರು, ನೋಡಿ ಖಂಡಿತ ನಾನು ಹೋಗ್ತಾ ಇದ್ದೆ, ನೀವು ಕೊಟ್ಟ ಅಪ್ಪಣೆಯನ್ನು ನಾನು ಪಾಲಿಸಬಾರ್ದು ಅಂತಲ್ಲ, ಆದರೆ ನನ್ನ ಹತ್ರ ಇರೋದು ಒಂದೇ ಸೀರೆ. ಈ ಸೀರೆಯನ್ನು ತೆಗೆದು ಇನ್ನೊಂದು ಸೀರೆ ಉಟ್ಕೊಳ್ಳಂತಂದ್ರೆ ಅದು ಹರಕಲು. ಆ ಹರಕಲಿನ ಸೀರೆಯನ್ನು ಉಟ್ಕೊಳ್ಳೋದ್ರೆ ಇದು ಅದಕ್ಕಿಂತಲೂ ಹರಕಲು. ಈ ಹರಕಲು ಸೀರೆಯಲ್ಲಿ ನಾನು ಮದುವೆಗೆ ಹೋಗಿದ್ರೆ ನಿಮ್ಮ ಮರ್ಯಾದೆ ಕಡಿಮೆ ಆಗುತ್ತೆ ಅಂತ ನಾನು ಹೋಗಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ. ಅಂದರೆ ಆ ಪತಿವ್ರತೆಯ ಆ ಎಷ್ಟು ಪರಮ ಭಕ್ತಿಯನ್ನು ನೋಡ್ಬೇಕು ನಾವು. ಯಾಕಂದರೆ ಗಂಡನಿಗೆ ಅವಮಾನ ಆಗುತ್ತೆ ಹರಕಲು ಬಟ್ಟೆ ಅಂತ. ಆದರೆ ಇವತ್ತಿನ ವಿಚಿತ್ರ ನೋಡಿ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಾಹುಕಾರ ಮನೆತನದ ಹುಡುಗಿಯರು ಆ ಪ್ಯಾಂಟ್ಗಳು ಜೀನ್ಸು ಹರಿದಿರೋದು, ಕತ್ತರಿಸಿದು, ಆ ತೊಡೆ ಕಾಲುಗಳು ಕಾಣೋ ಹಾಗೆ ಪ್ಯಾಂಟನ್ನು ಹಾಕೊಂಡು ಓಡಾಡ್ತಾ ಇದ್ದಾರೆ. ಇಂಥ ಮೂರ್ಖತನ ಮಾಡ್ತಾ ಇರೋದು ಇದು ಪಾಶ್ಚಾತ್ಯರ ಅಂಧ ಅನುಕರಣೆ. ಇಂಥ ಪಾಶ್ಚಾತ್ಯರ ಅಂಧ ಅನುಕರಣೆ ಮಾಡೋದ್ರಿಂದ ದೇಶಕ್ಕೆ ಹಾನಿಕಾರಕ. ಯಾಕಂದರೆ ಜೀನ್ ಪ್ಯಾಂಟ್ಸ್ ಮಾಡಬೇಕಾದ್ರೆ ಅದಕ್ಕೆ ಬೇಕಾಗುವ ನೀರು, ಬಟ್ಟೆ ಮತ್ತು ಎಲ್ಲವನ್ನು ನೋಡಿದರೆ ಅದು ನಮ್ಮ ದೇಶದ ಖಾದಿಗಿಂತಲೂ ನೂರು ಪಟ್ಟು ಹೆಚ್ಚು ವ್ಯರ್ಥ ಆಗುತ್ತೆ ಅಂತ ಗೊತ್ತಾಗಿದೆ. ಹಾಗಾಗಿ ದುಬಾರಿ ದುಡ್ಡು ಕೊಟ್ಟು ಪಾಶ್ಚಾತ್ಯರ ಹರ್ಕುಲ್ ಬಟ್ಟೆ ತಗೊಂಡು ಹಾಕೊಳ್ಳೋದು ಬದಲು ನಮ್ಮ ದೇಶದಲ್ಲಿ ಉತ್ಪತ್ತಿಯಾದಂಥ ಬಟ್ಟೆಯನ್ನು ಹಾಕ್ಕೊಂಡಿದ್ದೆ ಆದರೆ ಎಷ್ಟು ಒಳ್ಳೆಯದಾಗುತ್ತೆ. ಹಾಗಾಗಿ ನಮ್ಮ ದೇಶದ ಬಟ್ಟೆ, ನಮ್ಮ ದೇಶದ ಧರ್ಮ, ನಮ್ಮ ದೇಶದ ಆಚಾರ ವಿಚಾರಗಳನ್ನು ನಾವು ಅನು ಅನುಸರಿಸಿದ್ದೇ ಆದರೆ ಈ ಸ್ವದೇಶಿ ಮೂಮೆಂಟ್ದು ಸಾರ್ಥಕ ಆಗತ್ತೆ. ಇನ್ನು ನಾವು ಸ್ವತಂತ್ರ ಅಂತ ಬಂದಾಗ ಸ್ವತಂತ್ರವನ್ನು ಕೊಟ್ಟಂಥವರು ಗಾಂಧೀಜಿಯವರು ಅಂತ ಹೇಳ್ತೀವಿ. ಅದಕ್ಕೆ ಹಲವು ಸಾವಿರ ಲಕ್ಷ ಜನ ಸೇರ್ಕೊಂಡಿದ್ರು. ಆದರೆ ಶರಣ ಆದಯ್ಯವರ ಒಂದು ವಚನವನ್ನು ನಾವೆಲ್ಲರೂ ನೆನೆಸ್ಕೋಬೇಕು. ಸತ್ಯವೇ ಜಲ. ಎಲ್ಲಿ ಸತ್ಯ ನುಡಿತೀವಲ್ಲ ಅದೇ ಜಲ. ಪೂಜೆ ಮಾಡಬೇಕಾದ್ರೆ ನಾವು ಶುಚಿಯಾಗಿರೋ ನೀರು ತಂದು ಜಲ ಮಾಡ್ತೀವಿ. ಆದರೆ ಯಾವುದು ಜಲ ಅಂತಂದರೆ ಸತ್ಯ ನುಡಿಯೋದು. ಅದನ್ನೇ ಗಾಂಧೀಜಿಯವರು ಸತ್ಯ ಅಂತ ಹೇಳಿದರು. ಸಮತೆಯೇ ಗಂಧ ಅಂತ ಗಾಂಧೀಜಿಯವರು ಹೇಳಿದರು. ಎಲ್ಲರನ್ನೂ ಸಮಾನವಾಗಿ ನೋಡಬೇಕು, ಹರಿಜನರನ್ನು ಕೂಡ ಗಿರಿಜನರು ಹರಿಜನರನ್ನು ಸಮಾನವಾಗಿ ನೋಡಬೇಕು ಅಂತಂದ್ರು. ಅವ್ರಿಗೂ ಕೂಡ ದೇವಸ್ಥಾನದಲ್ಲಿ ಬರಬೇಕು ಅಂತ ಹೇಳಿದ್ರು. ಇದನ್ನ ನಮ್ಮ ಶರಣ ಆದಯ್ಯ ಹೇಳ್ತಾರೆ, ಸಮತೆಯೇ ಗಂಧ. ಎಲ್ಲಿ ಸಮಾನವಾದಂಥ ಬದುಕಿರುತ್ತಲ್ಲ ಅದೇ ಶ್ರೀಗಂಧದ ಹಾಗೆ ತಂಪಾಗಿರುತ್ತೆ, ಸುಗಂಧ ಸೂಸುತ್ತೆ ಅಂತ. ಅರಿವೇ ಅಕ್ಷತೆ. ಎಲ್ಲಿ ಅರಿವು ಬಂದಿರುತ್ತಲ್ಲ, ಅರಿವು ಅಂದ್ರೆ ಏನು? ದೇವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಸಕಲ ಜೀವಾತ್ಮರಲ್ಲಿ ದೈವಿ ಸ್ವರೂಪವನ್ನು ಕಾಣುವಂಥ ಅರಿವು ಬಂದಿದ್ದೆ ಅದೇ ಅಕ್ಷತೆ ಆಗತ್ತೆ. ಭಾವಕುಸುಮ ಅಂದ್ರೆ ನಮ್ಮ ಭಾವನೆಗಳು ಸುಂದರವಾಗಿದ್ರೆ ಅದೇ ಕುಸುಮ. ನಾವು ಇವತ್ತಿನ ಜನ ಮೂರ್ಖರು ಏನ್ ಮಾಡ್ತಾರಂದ್ರೆ ವಾಕಿಂಗ್ ಅಂತ ಹೋಗ್ಬಿಟ್ಟು ಇನ್ನೊಬ್ಬರ ಮನೆಯಲ್ಲಿ ಬೆಳೆದಿರಂಥ ದಾಸವಾಳ ಹೂವುಗಳನ್ನ ಕಡ್ಡಿಯಿಂದ ಕಿತ್ಕೊಂಡು ಅದನ್ನ ತಂದು ಮನೆಯಲ್ಲಿ ಪೂಜೆ ಮಾಡ್ತಾರೆ. ಹೀಗೆ ಕದ್ಬಿಟ್ಟು ಇನ್ನೊಬ್ಬರ ಮನೆ ಹೂವಿಂದ ಪೂಜೆ ಮಾಡೋದು ಬೇಕಾಗಿಲ್ಲ. ನಮ್ಮ ಭಾವನೆಗಳು ಸುಮಧುರವಾಗಿದ್ರೆ ಅದೇ ಕುಸುಮ ಅಂತ ಹೇಳ್ತಾರೆ. ಮುಂದೆ ಸ್ವತಂತ್ರ ಧೂಪ ನಿರಾಳ ದೀಪ. ಎಲ್ಲಿ ಸ್ವತಂತ್ರವಾದಂಥ ವಿಚಾರವಿರುತ್ತೋ, ನಿರಾಳವಾಗಿ ಇರ್ತೀವೋ ಅದೇ ದೀಪ ಆಗತ್ತೆ ಅಂತ. ಎಲ್ಲಿ ಧೂಪ ಅಂತಂದರೆ ಹೇಗೆ ಹತ್ತು ದಶ ದಿಕ್ಕದಲ್ಲೂ ಅದು ಪಸರಿಸುತ್ತೋ ಹಾಗೆ ಸ್ವತಂತ್ರತೆ ಅನ್ನೋ ಸ್ವತಂತ್ರ ವಿಚಾರಗಳಿರುತ್ತಲ್ಲ ಅದು ವಿಶ್ವಕ್ಕೆ ಮಾದರಿ ಆಗತ್ತೆ. ಪ್ರಪ್ರಥಮ ಬಾರಿ ಸ್ವತಂತ್ರ ವಿಚಾರವಂತನಾಗಿ, ಮಾನವವಾದಿಯಾಗಿ, ಮಾನವ ಹಕ್ಕಿಗಳಾಗಿ ಹೋರಾಡಿದವರು ಯಾರಾದರೂ ಇದ್ದರೆ ನಮ್ಮ BASAVANNAನವರು. ಹಾಗಾಗೇನೆ ಬ ಗಾಂಧೀಜಿಯವರು ಹೇಳಿದ್ರು ಕೂಡ, BASAVANNAನ ಭೂಮಿಯಲ್ಲಿ ನಾನೇನು ಸಂದೇಶ ಕೊಡೋಕ್ಕಾಗತ್ತೆ ಅದನ್ನು ಅವರಾಗಲೇ ಕೊಟ್ಟಿದ್ದಾರೆ ಅಂತ. ಮುಂದೆ ಸ್ವಾನುಭವ ನೈವೇದ್ಯ, ನಮ್ಮ ಸ್ವಂತ ಅನುಭವ ಇದೆಯಲ್ಲ ಅದೇ ನೈವೇದ್ಯ. ಸಾಧನ ಸಾಧ್ಯ ಕರ್ಪೂರ ವೀಳೆಯ ಇವೆಲ್ಲವ ನಿಮ್ಮ ಪೂಜೆಗೆಂದೆನ್ನ ಕರಣಗಳು ಪಡೆದಿರಲು ಹೃದಯ ಮಧ್ಯದಲ್ಲಿದ್ದು ಗಮ್ಮನೆ ಕೈಗೊಂಡು ಎಲ್ಲ ಸೌರಾಷ್ಟ್ರ ಸೋಮೇಶ್ವರ ಅಂತ. ಸೌರಾಷ್ಟ್ರದ ಸೋಮೇಶ್ವರನನ್ನ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಏಳು ಸಲ ಗಜನಿ ಮೊಹಮ್ಮದ್ ಬಂದು ಅದನ್ನು ಲೂಟ್ ಮಾಡಿಕೊಂಡು ಆ ಧ್ವಂಸ ಮಾಡಿ ಹೋಗ್ತಾನೆ. ಕೊನೆ ಸಲ ಬಂದಾಗ ಅವನು ಎಲ್ಲ ಕಡೆಗೂ ಹುಡುಕ್ತಾನೆ, ಎಲ್ಲಿ ನೋಡಿದ್ರು ಕೂಡ ಏನು ಸಂಪತ್ತು ಸಿಗೋದಿಲ್ಲ. ಆದರೆ ಆ ದೇವಸ್ಥಾನದ ಪೂಜಾರಿ ಮಾತ್ರ ಲಿಂಗವನ್ನ ತಬ್ಕೊಂಡು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತಿರ್ತಾನೆ. ಅವನಿಗೆ ಆಶ್ಚರ್ಯ ಆಗತ್ತೆ, ಪ್ರತಿ ಸಲ ಬಂದಾಗ ಇಷ್ಟೊಂದು ಸಂಪತ್ತು ಸಿಗ್ತಾ ಇತ್ತು, ಈ ಸಲ ಯಾಕೆ ಸಿಕ್ಕಿಲ್ಲ ಅಂತ. ಆವಾಗ ಅವನೇನು ಮಾಡ್ತಾನೆ ಅಂದರೆ ಆ ಪೂಜಾರಿಯನ್ನ ತಲೆ ಕಡಿದು ಅವನ ಬಿಸಾಕಿ ಆ ಲಿಂಗವನ್ನೇ ಕಿತ್ತು ಕೆಳಗಡೆ ನೋಡಿದಾಗ ಲಿಂಗದ ಕೆಳಗಡೆಗೆ ಅವನಿಗೆ ಅಪಾರವಾದಂಥ ಧನ ಕನಕ ಸಂಪತ್ತು ವಜ್ರ ವೈಡೂರ್ಯ ಸಿಕ್ಕತ್ತೆ. ಆದ್ರಿಂದ ನಮ್ಮ ಸ್ವದೇಶಿ ಅಂತಂದರೆ ನಾವು ನಮ್ಮ ಸಂಪತ್ತನ್ನು ಕೂಡಿಡೋದಲ್ಲ, ಆ ಸಂಪತ್ತನ್ನು ಎಲ್ಲರಿಗೂ ಹಂಚಿ ಸಮಬಾಳ್ವೆ ಸಮ ಬದುಕು ಮಾಡಿದಾಗ ಆರೋಗ್ಯ ಬಹಳ ಚೆನ್ನಾಗಾಗತ್ತೆ. ನಮ್ಮ ದೇಶದ ಸಂಪತ್ತು ಇವತ್ತು ಕಡಿಮೆ ಆಗಕ್ಕೆ ಕಾರಣ ಏನಂದರೆ ನಾವು ಸತ್ಯವನ್ನು ಬಿಟ್ಟಿದ್ದೀವಿ, ಕಳ್ಳತನ ಮಾಡಿ ಇಲ್ಲೇ ಸಂಪತ್ತನ್ನು ತಗೊಂಡು ಸ್ವಿಸ್ ಬ್ಯಾಂಕ್ನಲ್ಲಿ ಇಡುವಂಥ ಕಳ್ಳರು ಹೆಚ್ಚಾಗಿದ್ದಾರೆ. ಬ್ಯಾಂಕಿಂದ ಲೋನ್ ತಗೊಂಡ್ಬಿಟ್ಟು ಬಡವರಿಗೆ ಅನ್ಯಾಯ ಮಾಡುವಂಥ ಜನರು ಕೂಡ ಹೆಚ್ಚಾಗಿದ್ದಾರೆ. ಅದನ್ನು ಬಿಟ್ಟು ನಾವು ಸತ್ಯವಂತರಾಗಿದ್ದು ಈ ನಾವು ಮಾಡುವಂಥ ಈ ತಪ್ಪಿನಿಂದ ಬಡವರಿಗೆ ಹಿಂಸೆ ಆಗತ್ತೆ ಅಂತ ತಿಳ್ಕೊಂಡಿದ್ದೇ ಆದರೆ ಇದು ಆಗೋದಿಲ್ಲ. ಆದ್ದರಿಂದ ನಾವು ಈ ಸೋಮೇಶ್ವರನಿಂದ ಕಲಿಬೇಕಾಗಿದ್ದು ಏನಂದರೆ ಅದನ್ನು ಮತ್ತೆ ಕಟ್ಟಿದವರು ವಲ್ಲಭಾಯ್ ಪಟೇಲ್ ಅವರು, ದೇಶವನ್ನು ಒಂದು ಮಾಡಿದಂಥ ಉಕ್ಕಿನ ಮನುಷ್ಯ. ಹಾಗಾಗಿ ಆ ಉಕ್ಕಿನ ಮನುಷ್ಯ ಕೂಡ ಗಾಂಧೀಜಿಯವರ ಜೊತೆಗಿದ್ದವರು, ಗಾಂಧಿಯ ಮಾತನ್ನು ತುಂಬ ಅನುಸರಿಸ್ತಾ ಇದ್ದಂಥವರು. ಹಾಗಾಗಿ ಈ ಸಲದ ಗಾಂಧಿ ಜಯಂತಿಯನ್ನು ವಿಶೇಷವಾಗಿ ನಾವು ಆಚರಿಸಬೇಕು ಅಂತಂದರೆ ಸತ್ಯವನ್ನೇ ನುಡಿತೀವಿ, ಯಾರಿಗೂ ಕೂಡ ಹಿಂಸೆ ಮಾಡೋದಿಲ್ಲ. ಗಾಂಧೀಜಿಯವರು ಒಂದು ಶರೀರದ ಹಿಂಸೆಯನ್ನು ಮಾತಾಡಿದರೆ ನಮ್ಮ ಶರಣರು ಅದಕ್ಕಿಂತ ಮುಂದೆ ಹೋಗಿ ಮಾನಸಿಕ ಹಿಂಸೆ ಬಗ್ಗೆ ಕೂಡ ಮಾತಾಡ್ತಾರೆ. ಶರಣ ಸಿದ್ದರಾಮೇಶ್ವರರು ಹೇಳ್ತಾರೆ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನಾಗುವುದಯ್ಯ ಅಂತಾರೆ. ಅಂದರೆ ಇನ್ನೊಬ್ಬರ ಮನಸ್ಸು ನೋವು ಮಾಡಿ, ಅವರಿಗೆ ಘಾತ ಮಾಡಿ, ಅವರ ಅದನ್ನು ಆಸ್ತಿಯಲ್ಲೆಲ್ಲ ನುಂಗಿ ಅವರನ್ನು ಬೀದಿ ಪಾಲು ಮಾಡಿ, ಅವ್ರಿಗೆ ಅನ್ಯಾಯ ಮಾಡಿ ನಮ್ಮ ಪಾಪ ಹೋಗೋದಿಲ್ಲ. ಅದ್ರ ಜೊತೆಗೆ ಹೇಳ್ತಾರೆ, ಚಂದ್ರನು ಗಂಗೆಯ ತಡಿಯಲ್ಲಿದ್ದಡೇನು, ಆದರೆ ಅವನ ಕಲಂಕ ಬಿಡಿದಾಯಿತಯ್ಯ ಅಂತಾರೆ. ಚಂದ್ರನ ಕಲಂಕ ಹೋಗಲಿಲ್ಲ, ಸ್ವತಃ ಗಂಗೆನೇ ಹರಿತಾ ಇದ್ರು ಕೂಡ ಕಲಂಕ ಹೋಗಲಿಲ್ಲ ಅಂತಾರೆ. ಅದು ಕಾರಣ ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಇಲ್ಲಿ ಪರಮ ಪಾವನ ಅಂತಂದ್ರೆ ಗಾಂಧೀಜಿಯವರು ಪತಿತ ಪಾವನ ಸೀತಾರಾಮ್ ಅಂತಂದ್ರು, ಪತಿತರನ್ನ ಪಾವನ ಮಾಡುವಂಥ ಸೀತಾರಾಮ್ ಅಂತ ಅಂದರು. ಆದರೆ ನಮ್ಮ ಸಿದ್ದರಾಮೇಶ್ವರರು ಹೇಳ್ತಾರೆ, ಯಾರು ಇನ್ನೊಬ್ಬರಿಗೆ ಘಾತ ಮಾಡದೆ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡದೆ, ಇನ್ನೊಬ್ಬರ ಹಿತಕ್ಕಾಗಿ ಇರ್ತಾರಲ್ಲ, ಪವಿತ್ರವಾಗಿರ್ತಾರಲ್ಲ, ಪರಮ ಪಾವನರಾಗಿರ್ತಾರಲ್ಲ, ಕೆಳಗಡೆಗೆ ಬಿದ್ದಂಥ ಪತಿತರನ್ನ ಎತ್ತುವಂಥ ಕೆಲಸ ಮಾಡ್ತಾರಲ್ಲ, ಅವರೇ ಉತ್ತಮವಾದಂಥ ವ್ಯಕ್ತಿಗಳು ಅಂತ. ಹಾಗಾಗಿ ನಮ್ಮ ಬದುಕು ಬಂಗಾರ ಆಗಬೇಕು ಅಂದರೆ ಈ ವರ್ಷ ಕೇವಲ ನಾವು ಆಚರಣೆಗೆ ಗಾಂಧಿ ಜಯಂತಿ ಮಾಡಿಕೊಂಡು ಒಂದು ಭಾಷಣಗಳನ್ನು ಮಾಡಿಕೊಂಡು ಹೋದರೆ ಸಾಕಾಗೋದಿಲ್ಲ. ನಮ್ಮ ಆಚಾರ ವಿಚಾರಗಳಲ್ಲಿ ಗಾಂಧೀಜಿಯವರ, BASAVANNAನವರ ತತ್ವಗಳನ್ನು ಪರಿಪಾಲಿಸಿ ನಾವು ನಮ್ಮ ಬದುಕಿನಲ್ಲಿ ಉತ್ತಮರಾಗಬೇಕು ಅಂದರೆ ಸತ್ಯವನ್ನೇ ನುಡಿಬೇಕು, ಸತ್ಯವನ್ನು ಬಿಟ್ಟು ಇನ್ನೇನು ಮಾಡಬಾರ್ದು. ಆದರೆ ದುರಂತ ಅಂದರೆ ಈ ಕೋರ್ಟು ಕಚೇರಿಗಳಲ್ಲಿ ಭಗವದ್ಗೀತೆ ಮೇಲೆ ಕೈ ಇಟ್ಟು ಸತ್ಯವನ್ನೇ ನುಡಿತೀನಿ, ಸತ್ಯವನ್ನು ಬಿಟ್ಟು ಇನ್ನೇನೂ ನುಡಿಯೋದಿಲ್ಲ ಅಂತ ಹೇಳಿ ಅತ್ಯಂತ ಹೆಚ್ಚು ಅಸತ್ಯ ಅಂದರೆ ಸುಳ್ಳು ನುಡಿಯೋದೇ ಆ ಕೋರ್ಟ್ಗಳಲ್ಲಿ. ಎಷ್ಟೋ ಜನ ಬಂದವರು ತಪ್ಪು ಇದನ್ನು ಕೊಟ್ಬಿಟ್ಟು ಕ್ರಿಮಿನಲ್ಗಳನ್ನು ಉಳಿಸುವಂಥ ಕೆಲಸ ಕೂಡ ಆಗ್ತಾ ಇದೆ. ಹಾಗಾಗಿ ಸತ್ಯವನ್ನು ನುಡಿಬೇಕು. ಕೇವಲ ಮಾನಸಿಕ, ಶಾರೀರಿಕ ಅಲ್ಲ, ಮಾನಸಿಕ ಹಿಂಸೆಯನ್ನು ಬಿಡಬೇಕು. ಸ್ವಚ್ಛತೆಯೇ ದೇವರಂತ ಕಾಪಾಡಬೇಕು. ಶುಚಿತ್ವವೇ ದೇವತ್ವ. ಸ್ವಸ್ಥ ಭಾರತ ಆಗಬೇಕು ಅಂದರೆ ಸ್ವಚ್ಛ ಭಾರತ, ಅದರಿಂದ ಶ್ರೇಷ್ಠ ಭಾರತ ಅಂತ ನೆನ್ಪಿಟ್ಕೊಳ್ಬೇಕು. ಸ್ವದೇಶಿ ಅನ್ನೋದು ಕೇವಲ ಬಟ್ಟೆ ಬರೆಗಷ್ಟೇ ಅಲ್ಲ, ನಾವು ತೊಡುವುದಂತ ಅಲ್ಲ, ವಿಚಾರ ಕೂಡ ನಮ್ಮ ಸನಾತನ ಧರ್ಮ, ನಮ್ಮ ಶರಣ ತತ್ವಗಳನ್ನು ನಾವು ಅಳವಡಿಸಿಕೊಳ್ಬೇಕು. ಯಾವಾಗ ನಾವು ಸಮಾನವಾದಂಥ ಬದುಕನ್ನು, ಸಮಪಾಲನ್ನು ಕೊಟ್ಟು ಎಲ್ಲರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಇವನಾರವ ಇವನಾರವ ಅನಿಸಿಕೊಳ್ಳದೆ ಇವ ನಮ್ಮವ ಇವ ನಮ್ಮವ ಅನ್ನುವಂತೆ BASAVANNA ಹೇಳಿದ ಹಾಗೆ ಬದುಕಿದ್ದೇ ಆದರೆ ಸ್ವತಂತ್ರ ವಿಚಾರದಂಥವರ ಆಗಿ ನಮ್ಮ ಇಡೀ ದೇಶದ ಸ್ವಾತಂತ್ರ್ಯ ಬಂದಿದ್ದು ಸಾರ್ಥಕ ಆಗತ್ತೆ. ನಾವು ಗಾಂಧಿ ಜಯಂತಿ ಆಚರಿಸಿದ್ದು ಕೂಡ ಒಳ್ಳೆಯದಾಗತ್ತೆ. ಇದು ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತೆ. ಸತ್ಯ, ಅಹಿಂಸೆ, ಶುಚಿತ್ವ, ಸ್ವದೇಶಿ, ಸ್ವಾತಂತ್ರ್ಯ ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ. ಶರಣು ಶರಣಾರ್ಥಿಗಳು.